ಆ, ಎಲ್ಲ ಕನ್ನಡಿಗರಿಗೂ ನಮಸ್ಕಾರ, ಬೆಂಗಳೂರಿನ ನಿವಾಸಿಗಳಿಗೂ ನಮಸ್ಕಾರ. ಮತ್ತು ಎಲ್ಲ ಬೆಂಗಳೂರಿನ ಏನು ಶಾಸಕರುಗಳು, ಇಪ್ಪತ್ತೆಂಟು ಜನ ಶಾಸಕರುಗಳಿಗೂ ಕೂಡ ನಮಸ್ಕಾರಗಳು. ಏನಪ್ಪ ಇವತ್ತಿನ ವಿಚಾರ ಅಂದರೆ, ಗ್ರೇಟರ್ ಬೆಂಗಳೂರು ಮಾಡಿದ್ದಾರೆ ಅಂತ ಇವತ್ತು ಮಳೆ ಬಂದಾಗ ಡಿ ಕೆ ಶಿವುಕುಮಾರ್ ಅವರ ಫೋಟೋಗಳನ್ನು ಕಂಡು ಟ್ರೋಲ್ ಮಾಡ್ತಾ ಇದ್ದಾರೆ, ಆ ನೀರಲ್ಲಿ ನಿಲ್ಲಿಸ್ಕೊಂಡು. ಇದಕ್ಕೆ ಕಾರಣ ಬರೀ ಡಿ ಕೆ ಶಿವುಕುಮಾರ್ ಅವರು ಮಾತ್ರ ಅಲ್ಲ, ಇವಾಗ ಯಾಕಂದರೆ ಡಿ ಕೆ ಶಿವುಕುಮಾರ್ ಒಬ್ಬರೇ ಅಲ್ಲ ಇಲ್ಲಿ ಮಂತ್ರಿ ಆಗಿರೋದು. ಇದಕ್ಕೆ ಇಷ್ಟು ದಿನ ಆಳಿರೋರು, ಇಷ್ಟು ವರ್ಷ ಇಲ್ಲಿ ರಾಜ್ಯ ಆಳು ಹೋಗಿರೋದು, ಐದೈದು ವರ್ಷ ಟೈಮ್ ಪಾಸ್ ಮಾಡ್ಕೊಂಡು ಹೋಗಿರೋರು, ಇದಕ್ಕೆ ಇವರೆಲ್ಲ ಕಾರಣರು. ಬರೀ ಡಿ ಕೆ ಶಿವುಕುಮಾರ್ ಅವರು ಮಾತ್ರ ಅಲ್ಲ, ಅವ್ರು ಆಗಿರೋದು ಇವಾಗ ಎರಡು ವರ್ಷ ಆಯಿತು ಬೆಂಗಳೂರಿನ ನಗರ ಅಭಿವೃದ್ಧಿ ಸಚಿವರಾಗಿ. ಜನಗಳನ್ನ ಜನಗಳು ಕೇಳ್ತಾ ಇಲ್ಲ ಯಾರನ್ನು. ಯಾಕಂದರೆ ನೂರಲ್ಲಿ ಎಂಬತ್ತು ಜನ ಓಟ್ ಹಾಕಿರೋದು ಕಾಂಗ್ರೆಸ್ಗೆ. ಯಾಕೆ ಅಭಿವೃದ್ಧಿ ಬೇಕು ಅಂತ ಓಟ್ ಹಾಕಿಲ್ಲ. ಅವ್ರು ಓಟ್ ಹಾಕಿರೋದು ಗ್ಯಾರಂಟಿಗಳು ಬೇಕು ನಮಗೆ, ಪುಕ್ಸಟ್ಟೆ ಬಸ್ಸಲ್ಲಿ ಓಡಾಡಬೇಕು, ಕರೆಂಟ್ ಬಿಲ್ ಬೇಡ, ಈ ಥರ ಓಟ್ ಹಾಕಿರೋ ಜನಗಳು ಐದು ಗ್ಯಾರಂಟಿಗೆ. ನಮ್ಮೂರು ರಸ್ತೆ ಚೆನ್ನಾಗಾಗಬೇಕು, ನಮ್ಮೂರು ಚರಂಡಿ ಚೆನ್ನಾಗಾಗಬೇಕು, ನಮ್ಮ ಮನೆ ಮುಂದೆ ರೋಡ್ ಚೆನ್ನಾಗಿರಬೇಕು, ಈ ಥರ ಕೇಳ್ಕೊಂಡು ಯಾರು ಓಟ್ ಹಾಕಿಲ್ಲ. ಗ್ಯಾರಂಟಿ ಇವಾಗ ಅವರೇ ಹೇಳ್ತಾರಲ್ಲ, ನಾವೇನು ಗೃಹಲಕ್ಷ್ಮಿ ತಿಂಗಳು ತಿಂಗಳು ಕೊಡ್ತೀವ ಅಂತ ಹೇಳಿದ್ವಿ ಅಂತಂದೇಳಿ, ಇಲ್ವಲ್ಲ, ನೀವು ಟ್ಯಾಕ್ಸ್ ಕಟ್ತಾ ಇರಬೇಕು, ನಾವು ಕೊಡ್ತಾ ಇರಬೇಕು ಅಂತ ಹೇಳಿದ್ದಾರೆ. ನಾನು ಇವತ್ತು ಮಾತಾಡ್ತಿರೋದು ಬರೀ ಈ ಬೆಂಗಳೂರು ಅಭಿವೃದ್ಧಿ ಬಗ್ಗೆ ಮಾತ್ರ, ಬೇರೆ ವಿಚಾರದ ಬಗ್ಗೆ ಅಲ್ಲ, ಬೇರೆ ವಿಚಾರ ಬಗ್ಗೆ ಮಾತಾಡಲ್ಲ. ಇವತ್ತು ಬೆಂಗಳೂರು ಈ ಮಟ್ಟಕ್ಕೆ ಕಾರಣ ಆಗೋಕ್ಕೆ ಬರೀ ಡಿ ಕೆ ಶಿವುಕುಮಾರ್ ಅವರು ಮಾತ್ರ ಅಲ್ಲ, ಇಷ್ಟು ಇಷ್ಟು ವರ್ಷ ಯಾರ್ಯಾರು ಮುಖ್ಯಮಂತ್ರಿಗಳಾಗಿದ್ದಾರೆ, ಯಾರ್ಯಾರು ನಗರಾಭಿವೃದ್ಧಿ ಸಚಿವರಾಗಿದ್ದಾರೆ, ಇವರೆಲ್ಲ ಇದಕ್ಕೆ ಕಾರಣ. ಮತ್ತು ಬಿ ಬಿ ಎಂ ಪಿ ಅಧಿಕಾರಿಗಳು, ಬಿ ಬಿ ಎಂ ಪಿ ಇಂಜಿನಿಯರ್ಗಳು ಮತ್ತು ಬಿ ಡಿ ಎ ಇಂಜಿನಿಯರ್ಗಳು, ಇವರೆಲ್ಲ ಕೂಡ ಇದಕ್ಕೆ ಕಾರಣಕರ್ತರಾಗಿದ್ದಾರೆ. ಯಾಕಂದರೆ ಇವ್ರು ಕೂಡ ಪ್ಲ್ಯಾನಿಂಗು, ಇವ್ರು ಕೂಡ ಪ್ಲ್ಯಾನಿಂಗು, ಎರಡು ಹೊಂದಾಣಿಕೆ ಆಗದೇ ರಾಜಕಾರಣಿಗಳು ಪ್ಲ್ಯಾನಿಂಗು. ಇವತ್ತು ಇಂಜಿನಿಯರ್ಗಳು ಪ್ಲ್ಯಾನಿಂಗಿಗಿಂತ ರಾಜಕಾರಣಿಗಳು ಪ್ಲ್ಯಾನಿಂಗಿಗೆ ಜಾಸ್ತಿ. ಅದರಿಂದ ನಗರಗಳು ಹಿಂಗೆ ಆಗ್ತವೆ. ಯಾಕಂದರೆ ಒಳ್ಳೆ ಇಂಜಿನಿಯರು, ಒಳ್ಳೆ ತುಂಬ ಚೆನ್ನಾಗಿ ಓದಿರ್ತಕ್ಕಂಥ ಇಂಜಿನಿಯರು, ತಿಳ್ಕೊಂಡಿರ್ತ ತಿಳ್ಕೊಂಡು ಇಂಜಿನಿಯರ್ ಆದರೆ ಒಳ್ಳೆ ಪಕ್ಕ ಪ್ಲ್ಯಾನಿಂಗ್ ಮಾಡಿ ಕೊಡ್ತಾನೆ. ಯಾಕಂದರೆ ರಾಜಕಾರಣಿಗಳಿಗೆ ಅದು ಬೇಕಾಗಿಲ್ಲ. ಸೊ ರಾಜಕಾರಣಿಗಳಿಗೆ ಬೇಕಾಗಿರೋದು ಸಮಸ್ಯೆ. ಸಮಸ್ಯೆ ಇದ್ದರೂ ಮಾತ್ರ ಜನಗಳು ಅವರನ್ನು ನೆನಪು ಮಾಡ್ಕೊತಾರೆ. ಅದಕ್ಕೆ ಸಮಸ್ಯೆ ಇಲ್ದಂಗೆ ಆಗ್ಬಿಟ್ರೆ ನಮ್ಮನ್ನು ಯಾರೂ ನೆನಪು ಮಾಡ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಸಮಸ್ಯೆ ಇರೋ ಥರ ಪ್ಲ್ಯಾನಿಂಗ್ ಮಾಡ್ಕೊಂಡು ಇವತ್ತು ಕೆರೆಗಳು ಮುಚ್ಚಿ ಅಪಾರ್ಟ್ಮೆಂಟ್ಸ್ ಕಟ್ಟಿ, ಮಾಲ್ ಕಟ್ಟಿ, ಮತ್ತು ಕೆರೆಗಳನ್ನೆಲ್ಲ ಮುಚ್ಚಿ ಲೇಔಟ್ ಮಾಡಿ ಆ ನೀರೆಲ್ಲ ರೋಡಿಗೆ ಬರಂಗೆ ಮಾಡಿದ್ದಾರೆ. ಚರಂಡಿ ಎಲ್ಲ ಮುಚ್ಚಿ ಆ ನೀರೆಲ್ಲ ರೋಡಿಗೆ ಬರಂಗೆ ಮಾಡಿದ್ದಾರೆ. ಮಳೆ ಬಂದಾಗ ಈ ಪರಿಸ್ಥಿತಿ ಆಗುತ್ತೆ. ಅದಕ್ಕೆ ಮೂಲ ಕಾರಣ ಬರೇ ಡಿ ಕೆ ಶಿವುಕುಮಾರ್ ಅವರು ಮಾತ್ರ ಅಲ್ಲ, ಬೇಕಾದಷ್ಟು ಜನ ಮುಖ್ಯಮಂತ್ರಿಗಳು ಇದ್ದಾರೆ. ಎಷ್ಟು ಜನ ಮುಖ್ಯಮಂತ್ರಿಗಳು ನಮ್ಮ ಕರ್ನಾಟಕ ಬೆಂಗಳೂರನ್ನು ಆಳೋಗಿದ್ದಾರೆ, ಅವರೆಲ್ಲ ಇದಕ್ಕೆ ಕಾರಣ. ಯಾರಿಗೂ ಕೂಡ ಪ್ಲ್ಯಾನಿಂಗ್ ಇಲ್ಲ. ಅವರು ಅಯ್ಯೋ ನಾನು ಐದು ವರ್ಷ ಇರ್ತೀನಪ್ಪ, ನಾನು ಇರೋವರೆಗೂ ಏನಾರು ಒಂದು ಮಾಡೋಗೋಣ ಅಂತಂದು ಹೇಳಿ ಈ ಥರ ಮಾಡ್ಕೊಂಡು ಹೋಗಿರೋದಕ್ಕೆ, ಇವತ್ತು ಪ್ಲ್ಯಾನಿಂಗ್ ಇಲ್ಲದೆ ಮಾಡಿರೋದಕ್ಕೆ, ಪ್ಲ್ಯಾನಿಂಗ್ ಇಲ್ಲದೆ ಇವತ್ತು ಬೆಳೆಸಿರೋದಕ್ಕೆ ಇವತ್ತು ಬೆಂಗಳೂರಿನ ಪರಿಸ್ಥಿತಿ ಈ ಥರ ಆಗಿದೆ. ಅದಕ್ಕೆ ಕಾರಣ ಬರೇ ಡಿ ಕೆ ಶಿವುಕುಮಾರ್ ಅವರು ಮಾತ್ರ ಅಲ್ಲ, ಬೇಕಾದಷ್ಟು ಜನ ಮುಖ್ಯಮಂತ್ರಿಗಳಾಗಿದ್ದಾರೆ. ರಾಮಕೃಷ್ಣ ಹೆಗಡೆ ಅವರು, ಮುಖ್ಯ ಇವು ಎಸ್ ಎಂ ಕೃಷ್ಣ ಅವರು, ಧರ್ಮಸಿಂಗ್ ಅವರು, ಸಿದ್ದರಾಮಯ್ಯನವರು, ಯಡಿಯೂರಪ್ಪನವರು, ಕುಮಾರಸ್ವಾಮಿ ಅವರು, ಇಷ್ಟು ಜನ ಎಲ್ಲ ಮುಖ್ಯಮಂತ್ರಿಗಳಾಗಿದ್ದಾರೆ ಬೊಮ್ಮಾಯಿ ಅವರು. ಇದಕ್ಕೆಲ್ಲ ಕಾರಣ ಯಾರು? ಡಿ ಕೆ ಶಿವಕುಮಾರ್ ಒಬ್ಬರೇ ಅಲ್ಲ, ಎಲ್ಲರೂ ಕಾರಣ ಇದಕ್ಕೆ. ಅವ್ರವ್ರಿಗೆ ಅನುಕೂಲಕ್ಕೆ ತಕ್ಕನಂಗೆ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ ಹೊರತು ಜನಗಳು ಅನುಕೂಲಕ್ಕೆ ತಕ್ಕನಂಗೆ ಮುಂದಿನ ಫ್ಯೂಚರ್ ಮುಂದೆ ಯಾವ ರೀತಿ ಇರಬೇಕು, ಬೆಂಗಳೂರು ಯಾವ ರೀತಿ ಬೆಳಿಬೇಕು, ಒಂದು ರೋಡ್ಗಳು ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಮಾಡದೆ ರೋಡನ್ನು ಅಭಿವೃದ್ಧಿ ಪಡಿಸೋದನೆ, ಕೆರೆಗಳನ್ನು ಅಭಿವೃದ್ಧಿ ಪಡಿಸೋದನೆ, ಕೆರೆಗೆ ಕೆರೆಯಲ್ಲಿರ್ತಕ್ಕಂಥ ಹೋಳು ತೆಗಿಯೋದೇನೆ, ಆ ಹೋಳು ತೆಗೆದು ಬೇರೆ ಕಡೆ ಹಾಕಿದ್ರೆ ಅದ್ರಲ್ಲಿ ನೀರು ನಿಂತ್ಕೊಂತಾವ. ಆದರೆ ಕೆರೆನೇ ಮುಚ್ಚಿ ಅಪಾರ್ಟ್ಮೆಂಟ್ಸ್ಗಳು ಕಟ್ಟಿ ಮಾಲ್ಗಳು ಕಟ್ಟಿ ಆ ಕೆರೆ ಮುಚ್ಚಿ ಲೇಔಟ್ಗಳೆಲ್ಲ ಮಾಡಿ ನೀರೆಲ್ಲಿ ಹೋಗ್ಬೇಕದು ಎಲ್ಲ ಬರುತ್ತೆ, ಮನೆ ಮನೆಗೆ ನುಗ್ಗುತ್ತೆ. ಏನು ಮಾಡೋಕೆ? ಎಂತೆಂಥ ಕೆರೆಗಳು ಮುಚ್ಚಿದ್ದಾರೆ, ಎಂತೆಂಥ ಕೆರೆಗಳು ಮುಚ್ಚಿದ್ದಾರೆ. ಯೋಚನೆ ಮಾಡಿ. ಅದಕ್ಕೇನು ಏನು ಡಿ ಕೆ ಶಿವಕುಮಾರ್ ಒಬ್ಬರೇನಾ ಇದಕ್ಕೆಲ್ಲ ಕಾರಣ? ಡಿ ಕೆ ಶಿವಕುಮಾರ್ ಒಬ್ಬರೇನ ಮುಖ್ಯಮಂತ್ರಿ ಆಗಿರೋದು ಕರ್ನಾಟಕದಲ್ಲಿ? ಬೇರೆ ಆಗಿಲ್ಲ. ಅವ್ರು ಆಗಿರೋದು ಇವಾಗ ಉಪಮುಖ್ಯಮಂತ್ರಿ, ಅವ್ರನ್ನ ಮುಖ್ಯಮಂತ್ರಿ ಯಾಕೆ ಬಿಡ್ತಾ ಇಲ್ವಲ್ಲ? ಇನ್ನು ಮುಖ್ಯಮಂತ್ರಿ ಮುಖ್ಯಮಂತ್ರಿ ಆಗ್ಬಿಟ್ರೆ ನೀವು ಏನೇನು ನೋಡ್ಬೇಕೋ ಯಾರಿಗೆ ಗೊತ್ತು? ನಾವು ಈಗಲೇ ನೋಡ್ತಾ ಇದೀವಲ್ಲ ಏನೇನಂತ. ಇನ್ನು ಮುಖ್ಯಮಂತ್ರಿ ಆದರೆ ಅಯ್ಯಪ್ಪ ಅದನ್ನ ನೆನ್ಸ್ಕೊಳಕ್ಕಾಗಲ್ಲ, ಅದು ಬೇಡ ಇರಲಿ. ನಾವು ಮಾತಾಡ್ತಾ ಇರೋದು ಇವತ್ತೆಲ್ಲ ಟ್ರೋಲ್ ಮಾಡ್ತಾ ಇದ್ದೀರಲ್ಲ ಬೆಂಗಳೂರಿಗೆ greater Bengaluru D K Shivakumar brand Bengaluru D K ಶಿವಕುಮಾರ್ದು ಅಂತಂದೇಳಿ. ಅವ್ರು ಬಂದಿರೋದೇ ಈಗ. ಏನು ಮಾಡ್ತಾ ಇದ್ದಾರಲ್ಲ ನೋಡ್ತಾ ಇದ್ದೀರಲ್ವ, ಯಾ ಯಾ ನೋಡ್ತಾ ಇದ್ದೀರಿ ತಾನೇ, ಯಾರಿಗೂ ಏನು ಹೇಳೋಂಗಿಲ್ಲ, ಅವಶ್ಯಕತೆನೇ ಇಲ್ಲ. ಇದಕ್ಕೆ ಕಾರಣ ಬರೀ ಡಿ ಕೆ ಶಿವಕುಮಾರ್ ಒಬ್ಬರೆಲ್ಲ ಮಾತ್ರ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ ಅಷ್ಟೇ. ಬೇರೆ ವಿಚಾರದಲ್ಲೆಲ್ಲ ಹೇಳೋಕ್ಕಾಗಲ್ಲ. ಈ ವಿಚಾರದಲ್ಲಿ ಮಾತ್ರ ಬೆಂಗಳೂರು ಅಭಿವೃದ್ಧಿಯ ಬಗ್ಗೆ, ಬೆಂಗಳೂರು ಇವತ್ತು ಯಾವ ಮಟ್ಟಕ್ಕಾಗಿದೆ, ಇದಕ್ಕೆಲ್ಲ ಕಾರಣ ಬರೇ one and only D K Shivakumar ಮಾತ್ರ ಅಲ್ಲ. ಇದರಲ್ಲಿ ಬಿ ಬಿ ಎಂ ಪಿ ಇಂಜಿನಿಯರ್ಗಳು ಸೇರ್ತಾರೆ, ಬಿ ಬಿ ಎಂ ಪಿ ಅಧಿಕಾರಿಗಳು ಸೇರ್ತಾರೆ, ಬಿ ಡಿ ಅಧಿಕಾರಿಗಳು, ಬಿ ಡಿ ಇಂಜಿನಿಯರ್ಗಳು, ಇದಕ್ಕೆಲ್ಲರೂ ಇದು ಎಲ್ಲರದು ಪಾಲಿದೆ ಇದು. ಯಾಕಂದ್ರೆ ಪ್ಲ್ಯಾನಿಂಗ್ಗಳು ಆ ಥರ ಹಾಕ್ಕೊಟ್ಟಿದ್ದಾರೆ. ಇವತ್ತು ಕೆಲವು ಫ್ಲೇವರ್ಗಳು ಕೆಲ್ಸಕ್ಕೆ ಬರದರ ಏನು ಟ್ರಾ ಏನೇ ಫ್ಲೇವರ್ ಮಾಡಿದ್ರೂ ಕೆಲ್ಸಕ್ಕೆ ಬರೋಲ್ಲ. ಮತ್ತು ಇಂಜಿನಿಯರ್ ಹೇಳಿದ್ದು ರಾಜಕಾರಣಿಗಳು ಕೇಳಲ್ಲ, ರಾಜಕಾರಣಿಗಳು ಹೇಳಿದ್ದು ಇಂಜಿನಿಯರ್ ಕೇಳಬೇಕು, ಇಂಜಿನಿಯರ್ ಹೇಳಿದ್ದು ರಾಜಕಾರಣಿಗಳು ಕೇಳೋದೇ ಇಲ್ಲ ಅವರು. ಇದನ್ನ ಯಾಕೆ ಹಿಂಗೆ ಮಾಡ್ತೀಯ, ಇಲ್ಲಿ ಇಳಿಸ್ಬಿಡು, ಹಂಗೆ ಮಾಡ್ಬಿಡು, ಹಿಂಗೆ ಮಾಡ್ಬಿಡು ಅಂತಂದೇಳಿ ಇವರೇ ಪ್ಲಾನಿಂಗ್ ಕೊಟ್ಬಿಡ್ತಾರೆ. ಅದ್ಭುತವಾದ ಇಂಜಿನಿಯರ್ಗಳು ಪ್ಲಾನಿಂಗ್ ಹಾಕಿ ಪ್ಲಾನಿಂಗ್ ಕೊಟ್ಟಂಗೆ ಇವತ್ತು ನಮ್ಮ ಬೆಂಗಳೂರು ಬೆಳೆದಿದ್ರೆ ಇವತ್ತು ಈ ಮಟ್ಟಕ್ಕೆ ಆಗ್ತಾ ಇರಲಿಲ್ಲ. ಇಂಜಿನಿಯರ್ಗಳು ಬೆಳೆಸಿರ್ತಕ್ಕಂಥ ಬೆಂಗಳೂರಲ್ಲ ಇದು, ರಾಜಕಾರಣಿಗಳು ಬೆಳೆಸಿರ್ತಕ್ಕಂಥ ಬೆಂಗಳೂರು, ರಾಜಕಾರಣಿಗಳು ಪ್ಲಾನಿಂಗಲ್ಲಿ ಬೆಳೆದಿರ್ತಕ್ಕಂಥ ಬೆಂಗಳೂರು, ಇಂಜಿನಿಯರ್ಗಳಲ್ಲ. ಯಾಕಂದರೆ ಪಾಪ ಇಂಜಿನಿಯರ್ಗಳು ಅವಳೇನು ಮಾಡ್ತವೆ, ಅವ್ರದ್ದು ಪಾಲಿದೆ ಅದರಲ್ಲಿ. ಅವ್ರು ಕಡತ ಇಲ್ಲ ಸರ್ ಆಗ್ಲೇಬೇಕಿದೆ ಅಂತಂದೇಳಿ ಅವರು ಕುಂತ್ಕೋಬೇಕು. ಪಾಪ ಇಲ್ಲಂದ್ರೆ ಟ್ರಾನ್ಸ್ಫರ್ ಮಾಡಿ ಬೇರೆ ಕಡೆ ಕಳಿಸ್ಬಿಡ್ತಾರೆ. ರಾಜಕಾರಣಿಗಳು ಮಾತು ಕೇಳಿಲ್ಲ ಅಂದರೆ, ಮಂತ್ರಿ ಮಾತುಗಳು ಕೇಳಿಲ್ಲ ಅಂದರೆ ಟ್ರಾನ್ಸ್ಫರ್ ಮಾಡಿ ಹೋಗ ನೀನು ಇಲ್ಲಿ ಇರಬೇಡ, ಬೇರೆ ಕಡೆ ಬೇರೆ ಜಿಲ್ಲೆಗೆ ಹೋಗು ಅಂತೇಳಿ ಕಳಿಸ್ಬಿಡ್ತಾರೆ. ಅದರಿಂದ ಪಾಪ ಅವರೂ ಇಂಜಿನಿಯರ್ಗಳೂ ಅವ್ರು ಹೇಳ್ದಂಗೆ ಅದಕ್ಕೆ ಪ್ಲಾನಿಂಗು, ಅದಕ್ಕೆ ತಕ್ಕನಂಗೆ ಪ್ಲಾನಿಂಗ್ ಹಾಕ್ಕೊಡ್ತವೆ. ಅವು ಎರಡು ಮೂರು ತಿಂಗಳಿಗೆ ಮುಂಡೆ ಮುಚ್ಕೊಂಡು ಹೋಗ್ತವೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಬರೀ ಡಿ ಕೆ ಶಿವಕುಮಾರ್ ಅವರು ಮಾತ್ರ ನೀವು ಟ್ರೋಲ್ ಮಾಡಬೇಡಿ. ಎಲ್ಲ ಮುಖ್ಯಮಂತ್ರಿಗಳನ್ನು, ಎಲ್ಲ ಬೆಂಗಳೂರಿನ ಏನು ಇಪ್ಪತ್ತೆಂಟು ಜನ ಶಾಸಕರನ್ನು, ಮತ್ತು ಎಷ್ಟು ಜನ ಇವರು ಕಾರ್ಪೊರೇಟ್ಗಳು, ಅವರು ಇದಕ್ಕೆ ಕಾರಣಗಳು ಇದ್ದಾರೆ. ಕಾರ್ಪೊರೇಟ್ಗಳು ಗೆಲ್ತಿದ್ರಲ್ಲ, ಎಮ್ ಎಲ್ ಎ ರೇಂಜ್ಗೆ ಗೆಲ್ಲೋರು, ಚುನಾವಣೆ ಪ್ರಚಾರ ನಡೆಸಿ ಅವರು ಕೂಡ ಇದಕ್ಕೆ ಕಾರಣಕರ್ತರು ಇದ್ದಾರೆ. ದಯವಿಟ್ಟು ಎಲ್ಲರನ್ನೂ ಮಾಡಂಗಿದ್ರೆ ಎಲ್ಲರ ಹೆಸರು ತಗೊಳ್ಳಿ. ಕಾರ್ಪೊರೇಟರ್ಗಳು, ಬಿ ಬಿ ಎಂ ಪಿ ಮೇಯರ್ಗಳು, ಉಪಮೇಯರ್ಗಳು, ಅಧಿಕಾರಿಗಳು ಎಲ್ಲ ಇಪ್ಪತ್ತೆಂಟು ಶಾಸಕರು ಮತ್ತು ನಾಲ್ಕು ಜನ ಸಂಸದರು, ಇವರೆಲ್ಲ ಏನು ಗೆಣಸುಗಳಾಗಿ ಗೆದ್ದಿಲ್ಲ, ಇವ್ರದ್ದೆಲ್ಲ ಪ್ಲ್ಯಾನಿಂಗು, ಇವರೆಲ್ಲರೂ ಸೇರ್ಕೊಂಡು ಇವತ್ತು ಬೆಂಗಳೂರು ಈ ಮಟ್ಟಕ್ಕೆ ಬಂದಿದೆ. ಇದಕ್ಕೆ ಕಾರಣ ಬರೀ ಡಿ ಕೆ ಶಿವಕುಮಾರ್ ಅವರು ಮಾತ್ರ ಅಲ್ಲ. ನಮಸ್ಕಾರ, ಎಲ್ಲರೂ ಒಳ್ಳೆಯದಾಗಲಿ.